ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಂಗಭೂಮಿಯ ಕಲಾವಿದ Revanna laxmeshwar ಮಾತಾಡ್ತಾ ಇರೋದು. ಏನಪ್ಪ ವಿಷಯ ಅಂದರೆ, ನಿನ್ನೆ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಜಗದಾಳ ಈ ಒಂದು ನಾಟ್ಯ ಸಂಘದ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಎಪ್ಪತ್ತೈದನೇ ನಾಟಕ ರಮೇಶ್ ಎಚ್ ಬಡಿಗೇರ್, ಕನಸುಗಾರ ಕವಿ, ಚಿರಪರಿಚಿತ ಕವಿಗಳು, ಈ ಒಂದು ಕವಿಗಳ ಸ್ವರಚನೆ ನಾಟಕ ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣ. ಈ ಒಂದು ನಾಟಕವನ್ನು ಜಗದಾಳ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘದ ಕಲಾವಿದರು ಅತ್ಯಂತ ಅದ್ಧೂರಿಯಾಗಿ ಪ್ರದರ್ಶನ ಮಾಡ್ತಾರೆ ನಾಟಕ. ಆ ನಾಟಕವನ್ನು ಕಣ್ಮನ ತುಂಬಿಕೊಳ್ಳೋದಕ್ಕೆ ಬಹಳ ಖುಷಿ ಅನ್ನಿಸ್ತದ. ಯಾಕೆಂದರೆ ಅದ್ಧೂರಿಯಾದ ರಂಗ ಸಜ್ಜಿಕೆ ಶ್ರೀ ಹೊಳೆಬಸವೇಶ್ವರ ಡ್ರಾಮಾ ಸೀನ್ಸ್ ಲೋಕಾಪುರ್ ಇವರ ಒಂದು ನವನವೀನ ಮಾದರಿಯ ಝಗಮಗಿಸುವ ವಿದ್ಯುತ್ ದೀಪಗಳು, ಎಲ್ ಇ ಡಿ ವಾಲು, ಅದೇ ರೀತಿಯಾಗಿ ಅತ್ಯುತ್ತಮ ಗುಣಮಟ್ಟದ ಧ್ವನಿ ಧ್ವನಿವರ್ಧಕಗಳ ಮುಖಾಂತರ ಪ್ರದರ್ಶನಗೊಳ್ಳುತ್ತೆ ನಾಟಕ. ಈ ಒಂದು ನಾಟಕಕ್ಕೆ ನಮ್ಮ ನಿಂಗಪ್ಪ ಸರ್ ಚಿತ್ರಬಾನ್ಕೋಟ್ ಅವರು ಒಂದು ಅದ್ಭುತವಾದ ಸಂಗೀತ, ಇವ್ರ ಜೊತೆಗೆ ನಮ್ಮ ಗೋಪಾಲ್ ಕಪ್ಪಲ್ಗುತ್ತಿಯವರು ಪ್ಯಾಡ್ ನುಡಿಸೋದಕ್ಕಿರ್ತಾರೆ. ಒಂದು ಅತ್ಯಂತ ಯಶಸ್ವಿ ನಾಟಕ ಪ್ರದರ್ಶನವಾಗುತ್ತೆ. ಈ ನಾಟಕವನ್ನು ನೋಡೋದಕ್ಕೆ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಸಾವಿರ ಜನ ಸೇರಿರ್ತಾರೆ. ಅದನ್ನು ನೋಡ್ಕೊ ನೋಡೋದಕ್ಕೆ ಎರಡು ಕಣ್ಣುಗಳೇ ಸಾಲೋದಿಲ್ಲ. ಅಷ್ಟೊಂದು ಅದ್ಭುತವಾದ ವೇದಿಕೆಯನ್ನು ನಿರ್ಮಿಸಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ. ಈ ನಾಟಕದಲ್ಲಿ ಅಭಿನಯಿಸಿರ್ತಕ್ಕಂಥ ಕಲಾವಿದರನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಒಬ್ಬೊಬ್ಬರು ಒಂದೊಂದು ಅದ್ಭುತವಾದ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾರೆ. ಅನುಭವಿ ಕಲಾವಿದರಿಗಿಂತಲೂ ಹೆಚ್ಚಿಗೆ ಅಂದರೂ ಕೂಡ ಅತಿಶಯೋಕ್ತಿ ಆಗಲಾರ್ದು ಅತ್ಯಂತ ಚಾಕಚಕ್ಯತೆಯಿಂದ ನಟನೆ ಮಾಡ್ತಾರೆ. ಅದೇ ರೀತಿಯಾಗಿ ಸಂಯೋಜನೆ ಕೂಡ ಮಾಡಿರ್ತಾರೆ ನಾಟಕವನ್ನು. ಈ ಒಂದು ನಾಟಕದಲ್ಲಿ ರಾಯಣ್ಣನ ಪಾತ್ರ ಮಾಡಿರ್ತಕ್ಕಂಥವ್ರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಚೆನ್ನಮ್ಮ ಪಾತ್ರ ಮಾಡಿದವರಾಗಿರ್ಬೋದು, ಅದೇ ರೀತಿ ಕೆಂಚಮ್ಮ, ಒಬ್ಬೊಬ್ಬರು ಒಂದೊಂದು ಪಾತ್ರಗಳು. ಕಾಮಿಡಿ ಪಾತ್ರದಲ್ಲಿ ಸ್ವಪ್ನ ಬಿಜಾಪುರು, ಅದೇ ರೀತಿಯಾಗಿ ನಮ್ಮ ಶಿವಾನಂದ್ ಮಾಳಿ ಅವರು. ಹೆಸರು ಹೇಳೋದಕ್ಕೆ ಹೋದರೆ ಎಲ್ಲರ ಹೆಸರುಗಳನ್ನು ತೆಗೆದುಕೊಳ್ಳೇಬೇಕು, ಯಾರ್ದು ಮಿಸ್ ಮಾಡೋಂಗಿಲ್ಲ. ಎಲ್ಲರೂ ನಮ್ಮ ಇನ್ನು ಶೆಟ್ಟಿ ಪಾತ್ರಗಳು, ವೆಂಕನಗೌಡ ಮತ್ತು ನಮ್ಮ ಕುಲಕರ್ಣಿ, ಅದ್ಭುತ ಪಾತ್ರಗಳು ಒಬ್ಬೊಬ್ಬರು. ನಮ್ಮ ಚಾಪ್ಲಿನು, ಕಲೆಕ್ಟರ್ ಚಾಪ್ಲಿನು ಮತ್ತು ಥ್ಯಾಕರೆ ಪಾತ್ರಗಳು ಹ್ಯಾ ಕಣ್ಮನಗಳಲ್ಲಿ ತುಂಬಿಕೊಳ್ಬೇಕು ಅಂಥ ಅಭಿನಯವನ್ನು ನೀಡಿದ್ದಾರೆ. ಬಹಳ ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಅದರಲ್ಲಿ ನಮ್ಮದು ಒಂದು ಅಳಿಲು ಸೇವೆ, ನಿರ್ದೇಶನ ಜವಾಬ್ದಾರಿಯನ್ನು ನಮ್ಮ ಹೆಗಲಿಗೆ ಹಾಕಿದರು. ಆದರೆ ಕಾರಣಾಂತರಗಳಿಂದ ಅವರಿಗೆ ತಕ್ಕ ಮಟ್ಟಿಗೆ ನಿರ್ದೇಶನ ಮಾಡೋದಕ್ಕೆ ನಮಗಾಗಲಿಲ್ಲ. ಯಾಕೆಂದರೆ ಕಂಟಿನ್ಯೂ ನಾಟಕಗಳಿರೋದ್ರಿಂದ ಅವರಿಗೆ ಟೈಮ್ ಕೊಡೋದಕ್ಕಾಗಲಿಲ್ಲ. ಈ ಮೂಲಕ ಅವರಲ್ಲಿ ಕ್ಷಮೆ ಕೇಳ್ತೀನಿ. ಆದರೂ ಕೂಡ ರಾತ್ರಿವರೆಗೂ ನಿಂತು ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಬಹಳ ಖುಷಿ ಅನ್ನಿಸ್ತು. ಅಷ್ಟೊಂದು ಇನ್ನೂ ಒಂದು ವಿಷಯ ಹೇಳಬೇಕಂದ್ರೆ, ಮುಂದೆ ರಂಗಭೂಮಿಯಲ್ಲಿ ರಂಗ ಸಜ್ಜಿಕೆಯಲ್ಲಿ ಅಭಿನಯಿಸುವ ಕಲಾವಿದರಿಗಿಂತ ರಂಗ ಸಜ್ಜಿಕೆ ಹಿಂದ್ಗಡೆ ಕೆಲಸ ಮಾಡ್ತಕ್ಕಂತಹ ಎಲ್ಲ ಸನ್ಮಿತ್ರರನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಅಂಥ ಒಂದು ಐತಿಹಾಸಿಕ ನಾಟಕಕ್ಕೆ ಪರಿಕರಗಳ ಅವಶ್ಯಕತೆ ಬಹಳ ಇರ್ತದೆ. ಬಂದೂಕುಗಳಾಗಿರ್ಬೋದು, ಬರ್ಚಿಗಳಾಗಿರ್ಬೋದು, ಢಾಲು, ಹಾಕೊಳ್ತಕ್ಕಂಥ ಪೋಷಾಕಗಳಾಗಿರ್ಬೋದು. ಇನ್ನೂ ತಾವು ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ನೋಡ್ತೀರಿ, ರಥ, ಕುದುರೆ ರಥವನ್ನು ತರ್ತಾರೆ, ಜಿಪ್ಸಿಯನ್ನು ತರ್ತಾರೆ, ಇನ್ನೂ ಮದ್ದು ಗುಂಡಿನ ತೋಪುಗಳನ್ನು ತರ್ತಾರೆ. ಅಬ್ಬಬ್ಬಬ್ಬ, ಅವರು ಮಾಡಿರ್ತಕ್ಕಂಥ ಪರಿಶ್ರಮಕ್ಕೆ ನಾವು ಎಷ್ಟೇ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಿದರೂ ಕೂಡ ಕಮ್ಮಿನೇ. ಯಾಕೆಂದರೆ ಆ ನಾಟಕವನ್ನು ಐದು ವರ್ಷಕ್ಕಿಂತ ಮುಂಚೆ ನಮ್ಮ ರಮೇಶ್ ಸರ್ ಚೆನ್ನಾಪುರ ಕನಸುಗಾರ ಕವಿಗಳು ರಚನೆ ಮಾಡಿರ್ತಾರೆ. ಅದು ಲಕ್ಷ್ಮೇಶ್ವರ ಗ್ರಾಮಕ್ಕೆ ಬಂದು ನಮ್ಮ ತೋಟದಲ್ಲಿ ಹದಿನೈದು ದಿನಗಳವರೆಗೆ ಇದ್ದು, ಇಲ್ಲ ಇದನ್ನು ನಮ್ಮ ತಂಡಕ್ಕೆ ಹಾಕೋಬೇಕು ಸರ್, ನೀವು ಬರೆದು ಕೊಡಬೇಕಂತೇಳಿ ಮುಂದೆ ಕೂತು ಬರೆಸಿದಾಗ ಅದನ್ನ ಬರೆದು ಕೊಟ್ಟಿರ್ತಾರೆ ಸರ್. ಆದರೆ ಅದೇನೋ ಅಂತಾರಲ್ಲ, ಯೋಗಿ ಬಯಸಿದ್ದು ಬೇರೆ, ಅದೇ ದೇವ್ರು ಕೊಟ್ಟದ್ದು ಬೇರೆ ಅಂದಾಗೆ ನಾವು ಮಾಡಬೇಕು ನಮ್ಮ ತಂಡದಲ್ಲಿ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಅಭಿನಯಿಸಿರೋದು ಕೂಡ ನಮ್ಮ ಕಲಾ ತಂಡನೇ. ಮಲ್ಲಿಕಾರ್ಜುನ ನಾಟ್ಯ ಸಂಘ ಜಗದಾಳ್ ಬೇರೆ ಅಲ್ಲ, ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ್ ಬೇರೆ ಅಲ್ಲ ಅನ್ನೋ ರೀತಿಯಲ್ಲಿ ಅವಿನಾಭಾವ ಸಂಬಂಧ. ಈ ಸಂಬಂಧದಿಂದಾನೇ ಈ ಕತೆ ಅಷ್ಟು ಅದ್ಧೂರಿಯಾಗಿ ಪ್ರದರ್ಶನ ಆಗೋದಕ್ಕೆ ನಮ್ಮ ರಮೇಶ್ ಸರ್ ಅವರು ಒಪ್ಕೊಳ್ತಾರೆ. ಒಪ್ಕೊಂಡ ಮೇಲೆ ಇವರು ತಮ್ಮ ಸಮಯವನ್ನು ಅದಕ್ಕೆ ಅಂತ ಮೀಸಲಿಟ್ಟು ಇಟ್ಟಾಗ ಮಾತ್ರ ಆ ಕತೆ ಇಷ್ಟೊಂದು ಅದ್ಧೂರಿಯಾಗಿ ಬಂದಿದೆ ಅನ್ನೋದನ್ನು ಹೇಳ್ಬೋದು ತಮ್ಮ ಮುಂದೆ. ಯಾಕೆಂದರೆ ಇದರಲ್ಲಿ ಅಭಿನಯಿಸಿರ್ತಕ್ಕಂಥ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಕೆಲಸಗಳಲ್ಲಿ, ದೊಡ್ಡ ದೊಡ್ಡ ಜವಾಬ್ದಾರಿಗಳಲ್ಲಿ ಇರ್ತಕ್ಕಂಥವ್ರೆ. ಆದರೆ ಸಮಯವನ್ನು ಕೊಟ್ಟು ಮಾತುಗಳನ್ನೆಲ್ಲ ಕಂಠಪಾಠ ಮಾಡಿ ಅದಕ್ಕೆ ಏನು ಬೇಕು, ಯಾವ ರೀತಿ ಅಭಿನಯ ಬೇಕು, ಯಾವ ರೀತಿ ಪೋಷಾಕಗಳನ್ನು ಧರಿಸ್ಬೇಕು, ಯಾವ ರೀತಿ ತಮ್ಮನ್ನು ತಾವು ಅದರಲ್ಲಿ ಅಳವಡಿಸ್ಕೊಳ್ಬೇಕು, ಅದೇ ರೀತಿಯಾಗಿ ಎಲ್ಲರೂ ಪರ್ಫೆಕ್ಟಾಗಿ ಅಳವಡಿಸ್ಕೊಂಡು ನಾಟಕವನ್ನು ಯಶಸ್ವಿಗೊಳಿಸಿದ್ದಾರೆ. ಇದನ್ನು ಹೇಳೋದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತದೆ. ನಿನ್ನೆ ನಾವು ಹೆಚ್ಚು ಕಡಿಮೆ ಹನ್ನೆರಡು ಗಂಟೆಗೆ ನಾಟಕ ಆರಂಭ ಆಗುತ್ತೆ. ಎಲ್ಲ ಗೆಸ್ಟ್ಗಳ ಒಂದು ಕಾರ್ಯಕ್ರಮ ಮುಗಿದು ಹನ್ನೆರಡು ಗಂಟೆಗೆ ಆರಂಭ ಆಗುತ್ತೆ. ಸರಿಯಾಗಿ ಐದು ಗಂಟೆಗೆ ನಾಟಕ ಮುಗಿಯುತ್ತೆ. ಮಳೆ ಕಾಯ್ದದ್ದು ನಮ್ಮ ಪುಣ್ಯ. ಯಾಕೆಂದರೆ ಮಳೆ ಭಯ ಭಾಳ ಇತ್ತು. ಯಾಕೆಂದರೆ ಅಷ್ಟೊಂದು ಐದರಿಂದ ಆರು ಲಕ್ಷ ಅದ್ಧೂರಿಯಾಗಿ ಖರ್ಚು ಮಾಡಿದ್ದಾರೆ. ಮಳೆ ಬಂದರೆ ಏನು ಮಾಡೋದನ್ನೋ ಭಯ ಎಲ್ಲ ಕಲಾವಿದರಲ್ಲಿ ಇತ್ತು. ಆದರೆ ಆ ದೇವರು, ಆ ಕಲಾದೇವಿ, ಕಲಾತಾಯಿ ಆ ಎಲ್ಲ ಕಲಾವಿದರಿಗೆ ಒಂದು ಉಡುಗೊರೆ ರೂಪವಾಗಿ ಮಳೆಯನ್ನು ನಿಲ್ಲಿಸಿದಾಳೆ ಅನ್ನೋದು ನಮ್ಮ ಅನಿಸಿಕೆ. ಯಾಕೆಂದರೆ ಎಲ್ಲರ ಮುಖದಲ್ಲಿ ಅದೇ ಭಯ ಇತ್ತು. ಸಾಯಂಕಾಲ ನಾಟಕ ಆರಂಭ ಆಗೋದಕ್ಕಿಂತ ಮುಂಚೆ ಎಲ್ಲರೂ ಕೇಳ್ಕೊಳ್ತಾ ಇದ್ರು, ಇವತ್ತೊಂದು ದಿನ ನಮ್ಮೂರಿನ ನಾಟಕಗಳು ಮುಗಿಯುವವರೆಗೂ ಮಳೆ ಕಾದರೆ ಒಳ್ಳೆಯದು, ಮಳೆ ಕಾದರೆ ಒಳ್ಳೆಯದು ಅಂತ ಎಲ್ಲರೂ ಮಾತಾಡ್ತಾಯಿದ್ರು. ಅದು ನಮ್ಮ ಕಿವಿಗೂ ಬಿತ್ತು. ದೇವ್ರ ಕೈಯಿಂದ ಯಾರೇನು ತಪ್ಸೋಕ್ಕಾಗೋದಿಲ್ಲ ಅಂತ ನಾವು ಅವ್ರನ್ನ ಸಮಾಧಾನ ಮಾಡ್ತಾಯಿದ್ವಿ. ಆದರೆ ದೇವರ ಅದೃಷ್ಟ ಇವ್ರ ಪರವಾಗಿತ್ತು. ನಾಟಕ ಯಶಸ್ವಿಯಾಗಿ ಪ್ರದರ್ಶನ ಆಯಿತು. ನೋಡೋದಕ್ಕೆ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರು ಫೋನ್ ಮಾಡಿ, ಬೆಳಗ್ಗೆಯಿಂದ ಫೋನ್ ಮಾಡಿ ಎಲ್ಲರೂ ಹೇಳ್ತಾ ಇದ್ದಾರೆ. ಮುಂಜಾನೆಯಿಂದ ಹೆಚ್ಚು ಕಡಿಮೆ ಒಂದು ನೂರ ನೂರ ಇಪ್ಪತ್ತು ಕಾಲ್ಗಳನ್ನು ಅಟೆಂಡ್ ಮಾಡಿದ್ದೇನೆ ನಾನು. ಅದ್ಭುತವಾಗಿ ನಾಟಕಗಳನ್ನು ಮಾಡಿದರು. ಅದನ್ನು ನೋಡಿ ನಮ್ಮೂರಲ್ಲಿ ಮಾಡಿಕೊಡ್ರಿ, ನಮ್ಮೂರಲ್ಲಿ ಮಾಡಿಕೊಡ್ರಿ ಅಂತ ಬೇಡಿಕೆಗಳು ಬರ್ತಾ ಇದ್ದಾವೆ. ನಾವು ಕೂಡ ಅದರ ಲೆಕ್ಕಾಚಾರಗಳನ್ನು ಹಾಕಬೇಕಾಗ್ತದೆ. ಯಾಕೆಂದರೆ ಪ್ರದರ್ಶನ, ಸಾಮಾಜಿಕ ನಾಟಕವನ್ನು ಪ್ರದರ್ಶನ ಮಾಡೋದು ಬೇರೆ, ಇಂಥ ನಾಟಕಗಳನ್ನು ಪ್ರದರ್ಶನ ಮಾಡೋದು ಬೇರೆ. ಯಾಕೆಂದರೆ ಈ ನಾಟಕಗಳಲ್ಲಿ ಕಲಾವಿದರ ಸಂಖ್ಯೆ ಜಾಸ್ತಿ ಇರ್ತದೆ, ತೆಗೆದುಕೊಂಡು ಹೋಗ್ತಕ್ಕಂಥ ಪರಿಕರಗಳ ಸಂಖ್ಯೆ ಜಾಸ್ತಿ ಇರ್ತದೆ, ಹೋಗ್ತಕ್ಕಂಥ ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಖರ್ಚು ವೆಚ್ಚಗಳು ಎಷ್ಟಿರ್ತಾವೆ ಅನ್ನೋ ಒಂದು ಅಂದಾಜು ಮಾಡಿ ನಾವು ಒಂದು ಅಮೌಂಟನ್ನು ಹೇಳ್ತೀವಿ. ನಮ್ಮ ಮೇಲೆ, ನಮ್ಮ ಕಲಾ ತಂಡದ ಮೇಲೆ, ಈ ಒಂದು ಮಲ್ಲಿಕಾರ್ಜುನ ನಾಟ್ಯ ಸಂಘ ಜಗದಾಳ್ ಈ ಒಂದು ಕಲಾವಿದರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ನಾಟಕಕ್ಕೆ, ನಾಟಕ ಯಶಸ್ವಿ ಆಗೋದಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಹಿರಿಯರಿಗೆ, ಕಿರಿಯರಿಗೆ ಈ ನಿಮ್ಮ ಪ್ರೀತಿಯ ರಂಗಭೂಮಿಯ ಕಲಾವಿದ Revanna laxmeshwar ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಹಾರೈಕೆ, ಆಶೀರ್ವಾದ ಯಾವತ್ತೂ ಈ ಕಲಾವಿದರ ಮೇಲೆ, ಕಲಾ ತಂಡದ ಮೇಲೆ ಇರಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ. ಧನ್ಯವಾದಗಳು. Thank you.